ಕಾಂಟ್ರವರ್ಸಿ ಮಾಡಿದ್ರು ಕೂಡ ಸಿನಿಮಾ ಜನ ಬರ್ತಾರೆ ಅಂತೇಳಿ ಎಲ್ಲ ಒಂದೊಂದು ಟ್ರೆಂಡ್ ಕ್ರಿಯೇಟ್ ಆಗಿಬಿಟ್ಟಿದೆ. ಸೊ ನೀವು ಇದನ್ನು ಒಪ್ತೀರಾ ಅಂತ ಹೇಳಿ?
ಇಲ್ಲ ಇಲ್ಲ, ಕಾಂಟ್ರವರ್ಸಿ ಲೈಟಾಗಿ ಪ್ರಚಾರಕ್ಕೆ ಇದಾಗ್ಬೋದು ಅಷ್ಟೇ, ಹೆಚ್ಚು ಆಗೋದಿಲ್ಲ. ಮತ್ತು ಆ ಕಾಂಟ್ರವರ್ಸಿ ಮಾಡಿ ಎಳೆಯೋ ಅಗತ್ಯ ಇಲ್ಲ. ಈಗ ಈ ಸಿನಿಮಾದಲ್ಲಿ ತಗೊಂಡಿರೋದೇ ಅತ್ಯಂತ ಗಂಭೀರ ಸಬ್ಜೆಕ್ಟ್. ನಮ್ಮ ಪ್ರೊಡ್ಯೂಸರ್ ಅಲ್ಲದೆ ಯಾರಿದ್ರು ತೊಗೋತಾ ಇರಲಿಲ್ಲ. ನಾನು ಹೇಳ್ದ್ನಲ್ಲ, ಒಂದು 12-13 ವರ್ಷದಿಂದ ನಾನು ಮಾಡೋಕ್ಕೆ ಹೋದಾಗ ಲೈಫ್ ಥ್ರೆಟ್ ಶುರು ಆಗೋಯ್ತು. ಹತ್ತಿರದವರು ಯಾರೂ ನನಗೆ ಮಾಡಲಿಲ್ಲ, ಆದರೆ ಖಂಡಿತ ಲೈಫ್ ಥ್ರೆಟ್ ಆಗುತ್ತೆ ಅಂತ. ಈಗ ಅದನ್ನೆಲ್ಲ ಮೀರಿ ಮಾಡಿದ್ದೀವಿ. ಧೈರ್ಯ ಮಾಡಿ ಪ್ರೊಡ್ಯೂಸರ್ ಬಂದರು, ಕೋಟ್ಯಾಂತರ ರೂಪಾಯಿ ಹಾಕಿದ್ದಾರೆ. ನಾನು ಒಂದೇ ಒಂದು ಹೇಳ್ತಾ ಇರೋದು, ಚೆನ್ನಾಗಿಲ್ಲ ಅಂದರೆ ಎಸ್ ಸಾರಿ ಅಂತೀನಿ ನಾನು. ಚೆನ್ನಾಗಿದೆ ಅಂದರೆ ನೀವು ಸಾರಿ ಹೇಳಬೇಕಾಗತ್ತೆ. ಥಿಯೇಟ್ರಿಗೆ ಹೋಗೋದು ಬರೀ ಯಾರೋ ಸ್ಟಾರ್ಗಳನ್ನ ನೋಡಿ ಇದು ಮಾಡಿ ಎಂಜಾಯ್ ಮಾಡೋದಕ್ಕಲ್ಲ, ಏನಾದ್ರು ಒಂದು ತಿಳ್ಕೊಳ್ಳೋದಕ್ಕೆ. ಈಗ ನನಗೆ ಹೇಳ್ತಾರೆ, ಏನು ಸಾರ್ ಇಷ್ಟು ಬುದ್ಧಿವಂತರು ನೀವು, ಇಷ್ಟು ತಿಳ್ಕೊಂಡಿದ್ದೀರಿ. ಸಿನಿಮಾಗಳ ಮೂಲಕ ತಿಳ್ಕೊಂಡಿದ್ದೀನಿ, ತುಂಬಾ ತಿಳ್ಕೊಂಡಿದ್ದೀನಿ, ಬರಹಗಳ ಮೂಲಕ ತಿಳ್ಕೊಂಡಿದ್ದೀನಿ, ಸಾಹಿತ್ಯದ ಮೂಲಕ ತಿಳ್ಕೊಂಡಿದ್ದೀನಿ, ಮತ್ತು ನನ್ನ ಸಿನಿಮಾಗಳನ್ನ ಎನ್ಕರೇಜ್ ಮಾಡಿದ್ದೀರಿ ನೀವು. ಎನ್ಕರೇಜ್ ಮಾಡಿದ್ದೀರಿ, ಸ್ಲಮ್ ಬಾರ್ಲ ಇರಲಿ, ಎದೆಗಾರಿಕೆಯಲ್ಲಿ, ಅದು ಆ ದಿನಗಳು ಎಲ್ಲವನ್ನೂ ಎನ್ಕರೇಜ್ ಮಾಡಿದ್ದೀರಿ. ಅಲ್ಲಿ ನಾವು ಫೇಲ್ ಆದದ್ದು ಒಂದರಲ್ಲೇ ತಮಸ್ಸು. ಯಾಕೆಂದರೆ ಅಲ್ಲಿ ಮೆಸೇಜ್ ಓರಿಯೆಂಟೆಡ್ಡು ಎಲ್ಲೋ ಒಂದು ಕಡೆ ಟಚ್ ಆಗಲಿಲ್ಲ. ಅದು ಒಳ್ಳೆ ಸಿನಿಮಾ, ಅಲ್ಲೂ ಅಷ್ಟೇ ತುಂಬ ಒಳ್ಳೆ ಸಿನಿಮಾ, ಆದರೆ ನಮಗಿದು ಕೊಡ್ತಾ ಇಲ್ಲ ಅಂತ ಆರ್ಡಿನರಿ ಜನ ಬಹಳ ಬಂದರು. ಇಲ್ಲಿ ನೀವು ಒಳ್ಳೆ ಸಿನಿಮಾ ನೋಡೋ ಜನಗಳು ಬರಬೇಕು ಥಿಯೇಟರ್ಗೆ. ನೀವೇ ನಿಮ್ಮ ಗ್ರೂಪ್ ಮಾಡಿಕೊಂಡು ನಿಮ್ಮ ಫ್ಲ್ಯಾಟ್ಗಳಲ್ಲಿ ಇದು ಮಾಡಿಕೊಂಡು ಅಲ್ಲೇ ಇಟ್ಕೊಂಡು ಮಾಡಿದ್ರೆ ಸಿನಿಮಾ ಮಾಡೋಕ್ಕೆ ಕೈಲಾಗತ್ತೆ. ನೆಕ್ಸ್ಟು ಅದು ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ, ಬರೀ ವೀಡಿಯೋಗಳು ನೋಡಬೇಕಷ್ಟೆ.
ಸರ್, ಈಗ ನಮ್ಗೆ ಗೊತ್ತಿರೋ ಪ್ರಕಾರ ನೋಡಿದವರಾಗಿರೋದು ಎಲ್ಲರೂ ಹೇಳ್ತಿರೋದು ತುಂಬ ಅದ್ಭುತವಾಗಿದೆ, ಏನೋ ಸಮಥಿಂಗ್ ಇದೆ, ಚೆನ್ನಾಗಿದೆ ಅಂತ ಹೇಳಿ ಥಿಯೇಟ್ರಿಗೆ ಬರಬೇಕು ಜನ, ಇಂಥ ಸಿನಿಮಾಗಳನ್ನ ನೋಡಿದ್ರೇ ಒಂದು ಎಲ್ಲವೂ ಸಿಗುವುದು ಅಂತ ಹೇಳಿ. ಯಾಕೆ ಬರ್ತಿಲ್ಲ ಅಂತ ಅನ್ನಿಸ್ತಾ ಇದೆ ನಿಮಗೆ ಅಂತ ಹೇಳಿ?
ಗೊತ್ತಾಗ್ತಿಲ್ಲ. ಬಹುಶಃ ಸ್ಟಾರ್ ಇಲ್ಲ. ಈಗ ನಾನು ಆಡಿಯನ್ಸ್ನ ಎಳೆಯುವಂಥ ಸ್ಟಾರ್ ಅಲ್ಲ. ಎಷ್ಟೇ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳಿದ್ರು ಕೂಡ ನನಗೆ ದಿಗ್ಭ್ರಮೆ ಹುಟ್ಸೋಂಗೆ ಹೇಳ್ತಿದ್ದಾರೆ. ಒಬ್ಬ ಹುಡುಗ ಹೇಳ್ತಾನೆ, ಸಾರ್ ಮಾರ್ಲನ್ ಬ್ರ್ಯಾಂಡೋ ಕಂಡಂಗೆ ಕಾಣ್ತೀರಿ. ಮಾರ್ಲನ್ ಬ್ರ್ಯಾಂಡೋ ಈ ವಯಸ್ಸಿನ ಹುಡುಗರಿಗೆ ಎಲ್ಲಪ್ಪ ಗೊತ್ತು? ನಮ್ಮ ಕಾಲದಲ್ಲಿ ನಾವು ಇದು ಮಾಡ್ತಿದ್ದೋ ಇಡೀ ಜಗತ್ತಿನ ಅತ್ಯಂತ ಶ್ರೇಷ್ಠ ಆ್ಯಕ್ಟರ್ ಅಂದರೆ, ಇಲ್ಲ ಸರ್ ನಿಮ್ಮ ಎಕ್ಸ್ಪ್ರೆಷನ್ನು, ಆ ಗತ್ತು, ನಿಂತ್ಕೊಂಡಿರೋ ನಿಲುವು, ನನಗೆ ಮಾರ್ಲನ್ ಬ್ರ್ಯಾಂಡೋ. ಮಾರ್ಲನ್ ಬ್ರ್ಯಾಂಡೋ ಅಂದರೆ ಭಾಳ ಜನಕ್ಕೆ ಗೊತ್ತಿಲ್ಲ, Godfather hero, main character, Godfather character. ನಾನೇ ಶಾಕ್ ಆಗಿಬಿಟ್ಟೆ, ಅದನ್ನು ಕಂಪೇರ್ ಮಾಡಿದ್ರಲ್ಲ ಒಬ್ಬರಾದರು ಅಂತ. ಆದರೆ ಅವ್ರಿಗೆ ಹೇಳ್ದೆ, ಅವ್ರು ಹೇಳ್ತಾ ಇರೋದೇನು ಈಗಲೂ ಸರ್ ಸುಮ್ಮನಿದ್ ಬಿಡಿ ಒಂದು 2-3 ದಿನ, ಈ ವಾರ ಸುಮ್ಮನೆ ಬರ್ತಾರೆ. ಬಟ್ ಕಾಯೋಕ್ಕಾಗಲ್ಲ ಆ ಥರ. ಥಿಯೇಟ್ರ್ಗಳು ಶೇರಿಂಗ್ ಬಿಸ್ನೆಸ್ಸಲ್ಲಿ ಇದು ಮಾಡಿದ್ದೀವಿ, ಅವರು ಕರೆಂಟ್ ಕೊಡಬೇಕು, ವರ್ಕರ್ಸ್ಗೆ ಪೇಮೆಂಟ್ ಕೊಡಬೇಕು, ಅದು ನಾಳೆ ಬರ್ತಾರೆ ಬರ್ತಾರೆ ಅಂತ ಕಾಯೋಕ್ಕಾಗತ್ತಾ? ನಿನ್ನೆ ರಾತ್ರಿ ಫೋನ್ ಮಾಡಿ ಹೇಳಿದ್ರು, ಬಂದೇ ಬರ್ತಾರೆ, ಈ ಸಿನಿಮಾ ತುಂಬಾ ಇದಾಗತ್ತೆ ಅಂತ.
ನಿನ್ನ ಬಾಯಿ ಹರಕೆಯಿಂದ ಹಂಗೆ ಆಗಲಿ ನೀವೇ ಹೇಳ್ತಾ ಇರೋದು ಅಂತ ಹೇಳಿ ಹೇಳಿದೆ ನಾನು.
ಓಕೆ ಸರ್, ಮತ್ತೊಂದು ಏನಪ್ಪ ಅಂದರೆ ರಿವ್ಯೂ ಹೇಳೋರು, ನೋಡಿದವರು ಕಿರ್ಚಿ ಅರ್ಚಿ ಪರ್ಚಿ ರಿವ್ಯೂ ಹೇಳುವಂಥದ್ದು ಕೂಡ. ಅಂದರೆ ಈಗ ನಾನು ನೋಡಿದ್ರೆ ನನ್ನ ದೃಷ್ಟಿಕೋನವೇ ಬೇರೆ ಇರುತ್ತೆ. ಈ ಪ್ರಶ್ನೆ ಎಲ್ಲ ಕಡೆ ಕೇಳ್ತೀನಿ ನಾನು. ಈಗ ನೀವು ನೋಡೋ ದೃಷ್ಟಿಕೋನನೇ ಇರುತ್ತೆ. ಒಂದೇ ಸರಿ ಬೇಡ ಗುರು ಏನಕ್ಕೆ ಹೋಗ್ತೀಯಾ ಅಂತ ಹೇಳೋರ ಸಂಖ್ಯೆನೂ ಜಾಸ್ತಿ ಆಗಿದೆ. ಬರೀ ಈ ಸಿನಿಮಾಗಂತ ಅಷ್ಟೇ ಅಲ್ಲ, ಈಗ ಆಲ್ಮೋಸ್ಟ್ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ರಿಲೀಸ್ ಆಗಿರೋ ಎಲ್ಲ ಸಿನಿಮಾಗಳು, ಕಂಟೆಂಟ್ ಇರೋ ಸಿನಿಮಾಗಳಿಗೂ ಜನ ಬರ್ತಾ ಇಲ್ಲ. ಏನು ಹೇಳ್ತಾರೆ ಸರ್, ಈ ರಿವ್ಯೂ ಹೇಳೋರದ್ದು ಏನಾದರೂ ಸಮಸ್ಯೆ ಆಗ್ತಿದೆಯಾ? OTT ಸಮಸ್ಯೆ ಆಗ್ತಿದೆಯಾ? ನಿಮ್ಮ ಪ್ರಕಾರ ನೀವೆಲ್ಲವೂ ತಿಳಿದಿದ್ದೀರಿ.
ಸಿನಿಮಾ ಎಲ್ಲ ರಿವ್ಯೂನೂ ಮೀರಿರುತ್ತೆ. ಈಗ ಮೊನ್ನೆ ಬಂತು ಅನಿಮಲ್ ಅಂತ, ಅದನ್ನು ರಿವ್ಯೂ ಕೊಟ್ಟಿರೋದು 1.5. ಎಲ್ಲರೂ ಮಾತಾಡಿಕೊಂಡು. ಕಾರಣ ಇವತ್ತೇನು ಅಂದರೆ, I feel bad to say it. ನನಗೆ ಆ್ಯಂಗ್ರಿಗಿಂತಲೂ ಹೆಚ್ಚಿಗೆ ನನಗೇನು ಅಂತಲೇ ವಿಷಾದ ಆಗ್ತದೆ. ದೊಡ್ಡ ಒಳ್ಳೊಳ್ಳೆ ಪತ್ರಿಕೆಗಳು ಕರ್ನಾಟಕದಲ್ಲಿ, ಎಸ್ ಇದು ಮುಖವಾಣಿಗಳು ಅನ್ನುವಂಥ ಪತ್ರಿಕೆಗಳು ಕೂಡ ಇವತ್ತು ಪ್ಯಾಕೇಜಿಗೆ ಬಂದುಬಿಟ್ಟಿದ್ದಾರೆ. ಪ್ಯಾಕೇಜ್ ಕೊಡಲಿಲ್ಲ ಅಂದ ತಕ್ಷಣ ಅಲ್ಲಿನ ಬರೆಯೋ ಹೆಣ್ಮಕ್ಳುಗಳು, ಹುಡುಗರುಗಳು ತುಂಬ ಬುದ್ಧಿವಂತರುಗಳು, ತುಂಬ ಇಷ್ಟಪಟ್ಟಿರ್ತಾರೆ, ಬರೀತಾರೆ. ಟೈಟ್ಲು ಕೊಡ್ಬೇಕಾದ್ರೆ, ಸ್ಟಾರ್ ಕೊಡ್ಬೇಕಾದ್ರೆ ಸೇಲ್ಸ್ ಟೀಮ್ ಕೊಡೋದು ನನಗೆ ಗೊತ್ತಿದ್ದು. ಸೇಲ್ಸ್ ಟೀಮ್ ಇವ್ರು ಏನೇ ಲೈಕ್ ಮಾಡಿದ್ರು ಪ್ಯಾಕೇಜ್ ಏನಾಯಿತು, ಕೊಟ್ರ 5 ಲಕ್ಷ, 8 ಲಕ್ಷ ಕೊಟ್ರ, 12 ಲಕ್ಷ, ಏನಿದು ಪ್ರೊಡ್ಯೂಸರ್ ಏನು ಪ್ರಿಂಟ್ ಹಾಕ್ತಾರಾ? ಪ್ರಿಂಟ್ ಹಾಕ್ತಾರಾ? ಇದೇ ರೀತಿ ಸಣ್ಣ ಸಣ್ಣದು ಶುರು ಆಗಿಬಿಟ್ಟಿದೆ. ಸಣ್ಣ ಸಣ್ಣ ಯೂಟ್ಯೂಬ್ಗಳು 5,000ದಿಂದ ಹಿಡಿದು 1 ಲಕ್ಷದವರೆಗೂ ಡಿಮ್ಯಾಂಡ್ ಮಾಡೋ ಯೂಟ್ಯೂಬ್ಗಳು ಇಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾರೆ ಕೆಲವು ಇದನ್ನು. Visually not good, visually good, modulation ಇಲ್ಲ, ವಾಯ್ಸ್ ಮಾಡ್ಯುಲೇಷನ್ ಏನಿದು, ಏನು ಮೂಮೆಂಟ್ ಎಲ್ಲಿದೆ, ನ್ಯೂಯಾನ್ಸಸ್ ಒಂದು 10 ಪದ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಅವ್ರನ್ನ ಯಾರೂ ನೋಡಲ್ಲ, ಆದರೆ ನೋಡೋ 1,000 ಜನ ಕೂಡ ಇಂಪ್ಯಾಕ್ಟ್ ಆಗುತ್ತಲ್ವ? ಯಾರು ಹೇಳೋದು ಇದನ್ನು? ಫುಲ್ ಕೆಟ್ಟೋಗಿದೆ ಇದು. ಬಟ್ ಆದರೆ ರಿಯಲ್ ಸಿನಿಮಾ ಗೋಯರ್ ಇದನ್ನು ನೋಡ್ಕೊಂಡು ಹೋಗಲ್ಲ. ಅವನು ಯಾರೋ ಸ್ನೇಹಿತರು ಹೇಳ್ತಾರೆ, ಅದ್ರ ಮೇಲೆ ಹೋಗ್ತಾನೆ. ಇದರಲ್ಲಿ ನಮ್ಮದಕ್ಕೆ ನಾನು ಇದನ್ನು ಸುಳ್ಳಾದರೆ ಹೇಳಿ ಯಾರಾದರೂ ನೋಡಿರೋ ಒಬ್ಬರು ಕೂಡ ಚೆನ್ನಾಗಿಲ್ಲ ಅಂತ ಹೇಳಿಲ್ಲ. ಹೇಳಿದ್ನಲ್ಲ, ಕೆಲವರು ಹೇಳಿದ್ದು ಫಸ್ಟ್ ಹಾಫ್ ಸ್ವಲ್ಪ ಡ್ರ್ಯಾಗ್ ಆಗುತ್ತೆ, ಬಟ್ ಸಿನಿಮಾಗಳು ನಿಂತ್ಕೊಳ್ಳೋದೆ ಸೆಕೆಂಡ್ ಹಾಫ್ ಮೇಲೆ. ಸೆಕೆಂಡ್ ಹಾಫ್ ಓದೋದೇ ಗೊತ್ತಾಗಲ್ಲ ಸರ್. ಹಾಗೆ ನನ್ನ ಆತಂಕ ಇದ್ದದ್ದು ನನ್ನನ್ನು ಹೆಂಗಿದು ಮಾಡ್ತಾರೆ ಅಂತ ತುಂಬಾ ಇಷ್ಟಪಡ್ತಾರೆ. ಇನ್ನೊಂದು ಏನು ಹೇಳ್ತಿದ್ದಾರೆ ಎಲ್ಲರೂ, ಅದನ್ನು ಹೇಳಲೇಬೇಕು. ಎಲ್ಲ ಥಿಯೇಟ್ರ್ಗಳ ಮುಂದೆ ಮತ್ತು ಇದರಲ್ಲಿ, ಯಾಕೆಂದರೆ ಸಂಯುಕ್ತ ಹೆಗಡೆ ಈ ಫಿಲಮ್ ಮೂಲಕ ಹೆಸರು ಮಾಡ್ತಿದ್ದಾಳೆ. ಆದರೆ agni sreedhar ಹೆಸರು ನಮಗೆ ಗೊತ್ತಿತ್ತು. ಪೋಸ್ಟರ್ಗಳಲ್ಲಿ ನಿಮ್ಮ ಫೋಟೋ ಕಾಣಲಿಲ್ಲ, ಥಿಯೇಟ್ರ್ ಮುಂದೆ ಕಾಣಲಿಲ್ಲ, ಎಲ್ಲೋ ನರ್ತಕಿ ಬಿಟ್ಟರೆ ಇನ್ನೆಲ್ಲೂ ಕಂಡಿಲ್ಲ. ನಿಮ್ಮದು ಹೆಚ್ಚು ಇದು ಮಾಡಬೇಕಾಗಿತ್ತು. ನಾವು ಯಾರೂ ರಿವ್ಯೂ ನೋಡೋಕ್ಕೆ ಹೋಗಲ್ಲ, ಬೇರೆ ನೋಡೋಕ್ಕೆ ಹೋಗಲ್ಲ, ನಿಮ್ಮ ಫೋಟೋ ಹೆಚ್ಚು ಕಾಣಿಸ್ತಾ ಇಲ್ಲ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.